ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಕಳೆದು ಎರಡ್ ಸಾವಿರದ ಇಪ್ಪತ್ತಾರರ ಹೊಸ್ತಿಲಲ್ಲಿ ನಿಂತಿದ್ದೇವೆ. ಹೊಸ ವರ್ಷದ ಆಚರಣೆಗೆ ಸಂಬಂಧಿಸಿದಂತೆ ಚಳ್ಳಕೆರೆ ನಗರದ ಜನರು ಕೇಕ್ ಖರೀದಿಗೆ ಮುಗಿಬಿದ್ದಿದ್ದಾರೆ. ನಗರದ ಬೇಕರಿಗಳು ಹೊಸ ವರ್ಷಕ್ಕಾಗಿ ವಿಭಿನ್ನ ಮತ್ತು ಆಕರ್ಷಕ ಕೇಕ್ಗಳನ್ನು ತಯಾರಿಸಿದ್ದು, ಅದರಲ್ಲೂ ಚಿತ್ರದುರ್ಗ ರಸ್ತೆಯ ಕನಕದಾಸರ ವೃತ್ತದ ಸಮೀಪ ಮೀ ಬೇಕ್ ಪಾಯಿಂಟ್ನಲ್ಲಿ ಹೊಸ ಹೊಸ ವರ್ಷಕ್ಕೆ ವಿಶೇಷ ರೀತಿಯ ಕೇಕ್ಗಳನ್ನು ತಯಾರು ಮಾಡಲಾಗಿದ್ದು, ಇವುಗಳಲ್ಲಿ ಮಾವಿನ ಆಕೃತಿ ಹಣ್ಣಿನ ಕೇಕ್, ಕಾರ್ ಆಕೃತಿಯ ಕೇಕ್, ಹಲಸಿನ ಹಣ್ಣಿನ ಆಕೃತಿ ಕೇಕ್ ಸೇರಿದಂತೆ ಚಿಟ್ಟೆ ಕೇಕ್, ಗೊಂಬೆ cake, Mickey Mouse cake, honey cake, chocolate cake ಮತ್ತು paste cake, strawberry, pineapple ice cake ಸೇರಿದಂತೆ ವಿವಿಧ ರೀತಿಯ ಕೇಕ್ಗಳನ್ನು ತಯಾರಿಸಿದ್ದು, ವಿಭಿನ್ನವಾದ ಕೇಕ್ಗಳನ್ನು ಜನರು ಉತ್ಸಾಹದಿಂದ ಖರೀದಿಸುತ್ತಿದ್ದಾರೆ.
ಈ ಬೇಕರಿ ಪಾಯಿಂಟ್ನ ಮಾಲೀಕ ಹಾಸನದ ಗಣೇಶ್ ಮಾತನಾಡಿ, ಹೇಳಿ ಕೇಳಿ ನಮ್ಮ ಹಾಸನದಲ್ಲಿ ಕೇಕುಗಳಿಗೆ ತುಂಬಾ ಪ್ರಸಿದ್ಧಿಯನ್ನ ಪಡೆದಿದೆ. ನಾವು ಸಹ ಈಗ ಚಳ್ಳಕೆರೆ ನಗರದಲ್ಲಿ ಮೀ ಬೇಕರಿ ಪಾಯಿಂಟ್ನಲ್ಲಿ ತುಂಬಾ ಉತ್ತಮವಾದ ವಿವಿಧ ಆಕರ್ಷಣಕವಾದ ಕೇಕುಗಳನ್ನು ತಯಾರು ಮಾಡಲಾಗಿದ್ದು, ಇಂದು ಬೆಳಗಿನಿಂದಲೇ ಭರ್ಜರಿ ಕೇಕ್ ಮಾರಾಟವಾಗಿದೆ. ನಾವು ಉತ್ತಮವಾದ ಕೇಕ್ ತಯಾರು ಮಾಡಲು ಆದ್ಯತೆ ನೀಡಿದ್ದೇವೆ ಎಂದರು. ಹೊಸ ವರ್ಷ ಆಚರಣೆ ಈ ಹಬ್ಬದ ವಾತಾವರಣದಲ್ಲಿ ಕೇಕ್ಗಳು ಮುಖ್ಯ ಆಕರ್ಷಣೆಯಾಗಿದ್ದು, ಎಲ್ಲ ವಯೋಮಾನದ ಜನರು ಪರಸ್ಪರ ಶುಭಾಶಯ ವಿನಿಮಯದ ಭಾಗವಾಗಿ ಕೇಕುಗಳನ್ನು ಖರೀದಿ ಮಾಡಲಾಗಿದೆ.
ಆಚರಣೆ ವಿಚಾರವಾಗಿ ನೀವು ಯಾವ್ಯಾವ ರೀತಿ ಕೇಕ್ಗಳ ತಯಾರು ಮಾಡಿದ್ದೀರಿ?
ಸರ್, ನಾವು ತುಂಬ ವೆರೈಟೀಸ್ ಕೇಕ್ಗಳೆಲ್ಲ ಮಾಡಿದ್ದೀವಿ. ತುಂಬ ವೆರೈಟೀಸಲ್ಲಿ ಎಲ್ಲ ಫ್ಲೇವರ್ಗಳು ಇದೆ ಮತ್ತು ಡಿಸೈನ್ ಡಿಸೈನ್ ಕೇಕ್ಗಳಿದೆ. ಬಾರ್ಬಿ ಇದೆ, ಜಾಕ್ ಫ್ರೂಟ್ ಹಲಸಿನ ಹಣ್ಣು ಇದೆ ಮತ್ತು ಕಾರ್ ಕೇಕ್ ಮಾಡಿದ್ವಿ, ಗಿಟಾರ್ ಕೇಕ್ ಮಾಡಿದ್ವಿ, ಸ್ಮೈಲಿಗಳು ಮಾಡಿದ್ದೀವಿ ಮತ್ತು ಅದು ಬಿಟ್ಟರೆ ಮಾಡಿದ್ದೀವಿ. ಮತ್ತು ಕೋಲ್ಡ್ ಕೇಕ್ನಲ್ಲೂ ತುಂಬ ವೆರೈಟೀಸ್ ಮಾಡಿದ್ದೀವಿ. Black currant, black forest, red velvet, butter scotch, ಪಿಸ್ತಾ, ಬಾದಾಮು, ಆಮೇಲೆ ಆರೆಂಜು, ಮ್ಯಾಂಗೋ ಎಲ್ಲ ತುಂಬ ವೆರೈಟಿ ಫ್ಲೇವರ್ ಎಲ್ಲ ಮಾಡಿದ್ವಿ. ಹಾಸನ್ನವರು ನಾವು. ಹಾಸನ ಅಂದರೆ ಹಾಸನ್ ಬೇಕ್ರಿ ಫೇಮಸ್ ಅಂತ ನಿಮಗೆ ಗೊತ್ತಿರುತ್ತೆ. ನಿಮಗೆ ಹಾಸನ್ ಬೇಕ್ರಿ ಇರೋದ್ರಿಂದ ಹಾಸನ್ ಸ್ಟೈಲಲ್ಲಿ ತುಂಬ ಐಟಮ್ಗಳು, ವೆರೈಟೀಸ್ಗಳು ಎಲ್ಲ ಮಾಡಿದ್ವಿ. ಡಿಸೈನ್ ಡಿಸೈನ್ ಗಿಟಾರ್ ಕೇಕ್ಗಳಾಗಲಿ, ಮ್ಯಾಂಗೋ ಆಗಲಿ, ಈ ಹಲಸಿನ ಹಣ್ಣು ಡಿಸೈನ್ ಎಲ್ಲ ನಿಮಗೆ ಇಲ್ಲಿ ಅಕ್ಕಪಕ್ಕ ಎಲ್ಲ ಸಿಗಲ್ಲ, ನೋಡಿರ್ಬೋದು ನೀವು. ಅದೆಲ್ಲ ಸಿಗ.
ಈ ರೀತಿ ಒಂದು ಹೊಸತನ ಇದೆ ಸರ್ ಇಲ್ಲಿ.
ಹೌದು, ಇಲ್ಲಿ ಒಂದು ಹೊಸ ಟೈಪಲ್ಲಿ ಹೊಸ ಬೇಕರಿ ಇದೆ. ಒಳ್ಳೆ ಕ್ವಾಲಿಟಿ ಆಗೋ ಕೇಕ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಸಹ ಒಳ್ಳೆಯ ಒಂದು ಆರ್ಗ್ಯಾನಿಕ್ ಐಟಮ್ಗಳೇ ಬಳಸ್ತಾ ಇದ್ದಾರೆ ಅಂತ ಹೇಳಿ ಗಿಟಾರು ಗಿಟಾರು ಬಹಳ ವಿಶೇಷವಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇವರು ಎಲ್ಲ ಉತ್ತಮ ದರ್ಜೆಯ ಐಟಮೇ ಬಳಸ್ತಾರೆ. ಗೋಲ್ಡ್ ವಿನ್ನರ್ ಆಯಿಲು, ವೇಣುಗೋಪಾಲ್ ಮೈದಾ, ಪ್ರೀಮಿಯಂ ಐಟಮೇ ಬಳಸ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ನಿಮ್ಮ ಹೆಸರು?
Sridhar, M S provision store ಅಂತ.
ನಾವಿವತ್ತು ಈ ಬೇಕರಿ ಹತ್ರ ಇದ್ವಿ. ಯಾವ ರೀತಿ ಒಂದು ಇಲ್ಲೊಂದು ಬೇಕರಿಯಲ್ಲಿ ಯಾವ ರೀತಿ ಒಂದು ಕೇಕ್ ಮಾಡಿದ್ದಾರೆ, ಯಾವ ರೀತಿ ಖರ್ಚ?
ಮೊದಲಿಗೆ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹೇಳ್ತಾ, ಬೇಕ್ರಿ ಹೋದ ವರ್ಷಕ್ಕಿಂತ ಈ ವರ್ಷಕ್ಕೆ ಕಂಪೇರ್ ಮಾಡಿದರೆ ಗ್ರಾಹಕರ ಅಲ್ಲಿನೂ ಉತ್ತಮವಾದ ಪ್ರತಿಕ್ರಿಯೆಯನ್ನು ಪಡ್ಕೊಳ್ತಿದೆ ಬೇಕ್ರಿ. ಯಾಕೆ ಅಂದರೆ ಉತ್ತಮವಾದಂತಹ ಗುಣಮಟ್ಟವನ್ನು ಕೊಟ್ಕೊಂತ ಗ್ರಾಹಕರ ಸ್ನೇಹಿಯಾಗಿ ಕೆಲಸ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಹೊಸ ವರ್ಷಕ್ಕೆ ನಾವು ಏನು ಸ್ಪೆಷಾಲಿಟಿ ಅಂದರೆ ಎಲ್ಲ ಥರದ ಹಣ್ಣಿಂದು ಕೇಕ್ ಮಾಡಿದ್ದಾರೆ. ಆಮೇಲೆ ಗೊಂಬೆ ಆಗಿರ್ಬೋದು, ಕಾರ್ ಆಗಿರ್ಬೋದು, ವಿಭಿನ್ನ ರೀತಿಯಾದಂಥ ಕೇಕ್ ಚಳ್ಳಕೆರೆಗೆ ಎಲ್ಲೂ ನೋಡೋಕ್ಕಾಗಲಿಲ್ಲದಂತಹ.